ಸಹಾಯಕಿಯರ ಸಂಘ ರಿಜಿಸ್ಟರ್ಡ್ ರಾಜ್ಯ ಸಮಿತಿ ಇದರ ನೇತೃತ್ವದಲ್ಲಿ ಇದು ಮೂರನೇ ದಿವಸಕ್ಕೆ ಅಲ್ವಾ, ಮೂರನೇ ದಿವಸಕ್ಕೆ ಈ ಒಂದು ಫ್ರೀಡಂ ಪಾರ್ಕ್ನಲ್ಲಿ ನಿಮ್ಮ ಹೋರಾಟ ನಡೀತಾ ಇದೆ. ನಿಮ್ಮ ಹೋರಾಟ ನೈಜವಾದ ಹೋರಾಟ ಅಂತ ಹೇಳೋದಕ್ಕೆ ನಮಗೇನು ಅನುಮಾನ ಇಲ್ಲ. ಮತ್ತೆ ನಿಮ್ಗೆ ಎಷ್ಟು ಕೊಟ್ಟರು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಏನು ಸಹಾಯ ಮಾಡಿದ್ರು ಅದು ಕಡಿಮೆನೇ ಹೊರತು ಜಾಸ್ತಿ ಅಂತೂ ಅಲ್ಲ. ಯಾಕಂದ್ರೆ ನಿಮ್ಮ ಕೆಲಸ, ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ಕಮಿಟ್ಮೆಂಟ್ ಏನಿದೆ ಅದು ಯಾರೂ ಪ್ರಶ್ನೆ ಮಾಡುವಾಗಿಲ್ಲ. ಮತ್ತು ನಿಮ್ಮ ಕೆಲಸ ಅದು ಸಹಾಯಕರಾಗಿ ಕೆಲಸ ಮಾಡುವಂತಹದ್ದು, ಮಕ್ಕಳಿಗೆ ಆರೈಕೆ ಮಾಡುವಂತಹದ್ದು, ಮಕ್ಕಳ ಜೀವನದಲ್ಲಿ ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಮತ್ತು ಯಾರು ಸಾಕಷ್ಟಿದೆ ಅವರು ಈ ಕೆಲಸಕ್ಕೆ ಬರೋದಿಲ್ಲ. ಯಾರು ದುರ್ಬಲರಿರ್ತಾರೆ, ಯಾರು ಮನೆ ಕೆಲಸ ಮನೆಯಲ್ಲಿ ಕೂಡ ತಮ್ಮ ಸಂಸಾರವನ್ನ ನಡೆಸಬೇಕು ಅಂತ ಹೇಳುವ ಚಿಂತನೆಯೊಂದಿಗೆ ಅಲ್ಲಿಯೂ ಮಾಡಬೇಕು, ಇಲ್ಲಿಯೂ ಮಾಡಬೇಕು, ಸಂಸಾರವು ನಡೆಸಬೇಕು, ಸಮಾಜವು ನಡೆಸಬೇಕು ಅಂತ ಹೇಳುವ ಚಿಂತನೆ ಒಳಗಡೆ ನೀವು ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಿ. ಹಾಗಾಗಿ ನಿಮ್ಮ ಬೇಡಿಕೆ ಬಗ್ಗೆ ನಿನ್ನೆ ನೀವು ಎಲ್ಲರೂ ಮುಖ್ಯಮಂತ್ರಿಯನ್ನ ಭೇಟಿ ಮಾಡಿದ್ದೀರಿ ಅಂತ ನಾನು ಪತ್ರಿಕೆಯಲ್ಲಿ ಓದಿ ತಿಳ್ಕೊಂಡೆ. ಪತ್ರಿಕೆಯಲ್ಲಿ ಮುಖ್ಯಮಂತ್ರಿಗಳಿಗೆ ತಾವು ಕೃಷ್ಣಾದಲ್ಲಿ ಭೇಟಿ ಮಾಡಿದ್ದೀರಿ ಮತ್ತು ನಿಮ್ಮ ಬೇಡಿಕೆ ಬಗ್ಗೆ ಅವರಿಗೆ ನೀವು ಮನದಟ್ಟು ಮಾಡಿದ್ದೀರಿ ಅಂತ ನಾನಂತೂ ಭಾವಿಸಿಕೊಂಡಿದ್ದೇನೆ. ಮುಖ್ಯಮಂತ್ರಿಯವರು ಮನವಿಯನ್ನ ಸ್ವೀಕಾರ ಮಾಡಿದ್ದಾರೆ ಮತ್ತು ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇದೆ. ನಾನು ಬೆಳಿಗ್ಗೆ ಮುಖ್ಯಮಂತ್ರಿಯವರನ್ನ ತನ್ನ ಮನೆಯಲ್ಲಿ ಅವರ ಭೇಟಿ ಮಾಡಿದ್ದೆ. ನಾನು ಹೇಳಿದ್ದೇನೆ ಅವರಿಗೆ, ನಾನು ಕೂಡ ಇಲ್ಲಿ ನನಗೂ ಕರೆದಿದ್ದಾರೆ, ಹೋಗ್ಬೇಕಾಗ್ತದೆ. ಆಶಕ್ಕ ಅವರು ನಮ್ಮ ಊರಿನವರು, ಅವರು ಬಹಳ ಗಲಾಟೆ ಮಾಡ್ತಾರೆ ಅಲ್ಲಿ ಕೂಡ. ಇಲ್ಲಿ ಗಲಾಟೆ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದೆ. ಅವರು ಗಲಾಟೆ ಮಾಡಿದ್ರೆ ಜಾಮೀನು ನಾವೇ ಕೊಡ್ಬೇಕು ತಾನೆ. ಹೌದು, ನಾವು ಊರಿನವರು ಅಂದ್ರೆ ಇಲ್ಲಿ ರೆಗ್ಯುಲರ್ ಬೇಲೆ ಬರ್ತದೆ, ನಮ್ಗೆ ಎರಡು ಎರಡು ಕೆಲಸ ಬೇಡ, ಇಲ್ಲಿ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದೆ. ಆದರೂ ಅವರು ನಿಮ್ಮೆಲ್ಲರ ಪರವಾಗಿ ಒಂದು ಸಂಘಟನೆಯ ನೇತೃತ್ವದಲ್ಲಿ ಕೂಡ ಇದ್ದುಕೊಂಡು ನಿಮ್ಮ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ನಾನು ಕೂಡ ಇಲ್ಲಿ ಬಂದು ಭಾಗವಹಿಸಬೇಕು ಅಂತ ಕೇಳಿಕೊಂಡ ಮೇರೆಗೆ ನಾನು ನಿಮ್ಮ ಜೊತೆ ಇದ್ದೇನೆ. ಈಗ ಕ್ಯಾಬಿನೆಟ್ ಮೀಟಿಂಗ್ ಆಗುವಂತ ಸಂದರ್ಭದಲ್ಲಿ ನಾನು ಅಲ್ಲಿ ಹೋಗಿ ಕೆಲವರನ್ನಾದ್ರೂ ಮಂತ್ರಿಗಳಿಗೆ ಚೀಟಿ ಕಳಿಸಿ ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ಏನಾದರೂ ಒಂದು ಒಳ್ಳೆಯ ತೀರ್ಮಾನ ತಗೊಳ್ಳಿ, ಅವರು ನಮ್ಗೆ ಬೇಕು ಅಂತೇಳುವ ಮಾತನ್ನ ಮತ್ತೊಮ್ಮೆ ನಾನೊಬ್ಬ ಶಾಸಕನಾಗಿ ಹೇಳ್ತೀನಿ.
ಒಬ್ಬ ಶಾಸಕನಾಗಿ ನಾನು ಏನ್ ಹೇಳಲಿಕ್ಕೆ ಸಾಧ್ಯನೋ ಅದನ್ನು ನಾವು ಅವರ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತೇವೆ. ಮತ್ತು ನಿಮ್ಮ ಬೇಡಿಕೆಯಲ್ಲಿ ಕನಿಷ್ಠ ಏನು ಎಷ್ಟು ಕೊಡಬೇಕು? ಸಾವಿರ ಕೊಡ್ಬೇಕು. ಸಹಾಯಕಿಯರಿಗೆ ಹನ್ನೆರಡುವರೆ ಮಾಡ್ಬೇಕು. ಸಹಾಯಕಿಯರಿಗೆ ಹನ್ನೆರಡು, ಇವರಿಗೆ ಇವರ ಅರ್ಧ ಕೊಡ್ಲಿಕ್ಕೂ ಕೇಳೋದಿಲ್ಲ. ಅವರಿಗೆ ಎಷ್ಟು ಕೊಡ್ತೀರೋ ಅದು ಅರ್ಧ ಇವರಿಗೂ
ಇಲ್ಲ ಸರ್, ಸರ್ ಅರ್ಧ ಅರ್ಧ ಕೇಳ್ತಾ ಇಲ್ಲ. ಅವ್ರಿಗೆ ಹದಿನೈದು ಸಾವಿರ ಮೇಲ್ ಕೊಟ್ರೆ ನಮಗೂ ಖುಷಿ, ನಾವು ಕೇಳ್ತೇವೆ.
ಹನ್ನೆರಡು ಹೆಂಗೆ ಬರ್ತದೆ?
ಅದು ಸರ್ಕಾರ ಕೊಡೋದು ಹಾಗೆ, ಅದಕ್ಕೆ.
ಆಯ್ತು, ನಾನು ನೀವು ಸೀರಿಯಸ್ ಆಗಿರ್ಬಾರ್ದು ಅಂತ ಹೇಳಿದ್ದೀನಿ. ಸರ್ಕಾರದ ಇತಿಮಿತಿಗಳಿರ್ತದೆ. ಮೊನ್ನೆ ಮೊನ್ನೆ ಎಷ್ಟೇ ನಿಮ್ಗೆ ಗೊತ್ತಿದೆ, ಯಾರ್ದು ಹತ್ತು ಸಾವಿರಕ್ಕೆ ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರವರೆಗೆ ಕೊಡ್. ಅದು ಯಾಕೆ ಮಾಡಿದ್ದೇವೆ ಅಂದ್ರೆ ಮನಸ್ಸಿನ ಜೀವನದ ಪರಿಸ್ಥಿತಿ ಇವತ್ತು ಎಲ್ಲದಕ್ಕೂ ಬೆಲೆ ಏರಿಕೆ ಆಗಿದೆ. ಹಾಗಾಗಿ
ನಮಗೆ ಸರ್, ನಮಗೆ ಬೆಲೆ ಏರಿಕೆ ಆಗಿದೆಯಲ್ಲ, ನಮ್ ಜೀವನ ಯಾರು ನೋಡ್ತಾರೆ?
ನೋಡೋಣ, ಐವತ್ತು I C D S ಯೋಜನೆ ಪ್ರಾರಂಭವಾಗಿ ಐವತ್ತು ವರ್ಷ ಆಗಿದೆ ಈಗ. ನಾನಾದರೂ ಓದಿದ್ದೇನೆ, ಆದರೂ ನಾನು ಅದನ್ನೆಲ್ಲ ಹೇಳ್ಬಾರ್ದಲ್ಲ, ವಕೀಲಲ್ಲ ನಾನು, ಅದಕ್ಕೆ ನಿಮ್ಗೆ ಹೇಳಿಲ್ಲ. ಹಾಗಾಗಿ ಅವರು ಮುಂದೆ ಬಂದದ್ದು ನೀವು ಐವತ್ತು ವರ್ಷದ ಹಳೆಯ ಕತೆ. ಹೌದು, ನೀವು ಹೇಳಿದ್ರಿ, ನಾನು ಹೇಳೋದು. ಹಾಗಾಗಿ ನಾನು ನಿಮ್ಗೆ ಶುಭ ಕೋರ್ತೇನೆ.
ತಮಾಷೆ ಮಾಡ್ಬೇಡಿ ಸರ್, ಏನಾದ್ರು ಸೀರಿಯಸ್ ಆಗಿ ಮಾಡಿ.
ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಮತ್ತು ಸಹಾನುಭೂತಿ ಸಂಪೂರ್ಣ ಇದೆ. ಮತ್ತು ಮತ್ತು ಈ ಬೇಡಿಕೆ ಈಡೇರಿಸಲಿಕ್ಕೆ ಏನೆಲ್ಲ ಸಹಾಯ ಮಾಡಲಿಕ್ಕೆ ಸಾಧ್ಯನೋ, ನಾನು ನಾನು ತೀರ್ಮಾನ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ, ನಾನು ಸಲಹೆ ಕೊಡುವ ತೀರ್ಮಾನದಲ್ಲಿ ಇದ್ದೀನಿ.
ಬೆಂಬಲ ಅಲ್ಲ, ಮಾಡಿಕೊಡಿ ಅಂತ ಹೇಳಿ. ಕೊಡ್ಬೇಕು. ನೋಡ್ದ?
ನಾನು ತೀರ್ಮಾನ ತೆಗೆದುಕೊಳ್ಳುವ ಶಕ್ತಿ ನನಗೆ ಇಲ್ಲದೆ ಇರ್ಬೋದು, ಆದರೆ ಇದನ್ನು ಮಾಡಿ ಅಂತ ಹೇಳುವ ಸಲಹೆ ಕೊಡುವ ತೀರ್ಮಾನಕ್ಕೆ ನಾನು ಒಬ್ಬ ಶಾಸಕನಾಗಿ ಅದು ಮಾಡಬಹುದು, ಮಾಡಬೇಕು. ಸಮಾಜದ ಒಟ್ಟಾರೆ ಚಿಂತನೆಗಾಗಿ ಅದು ಮಾಡಬೇಕು.